ವೀಕ್ಷಕರೇ, ಅಲ್ಲೊಂದು ದಟ್ಟವಾದ ಕಾಡು, ಹಸಿರ ಬನಸಿರಿ, ಎತ್ತ ನೋಡಿದರತ್ತ ಹಣ್ಣು ಹಂಪಲು ಹೂವು. ಕಾಡಿನ ಮಧ್ಯದಲ್ಲಿ ಚುನಾವಣಾ ಮತ ಪ್ರಚಾರ. ಎಲ್ಲ ಮರಗಳು ಅತ್ಯಂತ ಉತ್ಸಾಹದಿಂದ ಆ ಚುನಾವಣೆ ಅಭ್ಯರ್ಥಿಯ ಮಾತನ್ನು ಕೇಳುತ್ತವೆ. ಚುನಾವಣಾ ಅಭ್ಯರ್ಥಿ ಯಾರು ಗೊತ್ತೇ? ಅದೇ ಕೊಡಲಿ. ಆ ಕೊಡಲಿ ಈ ಸಲ ನನಗೇ ಓಟು ಹಾಕಿ, ನಿಮ್ಮ ಸೇವಾ ಭಾಗ್ಯ ನನಗೆ ಕೊಡಿ, ನಿಮ್ಮ ಓಟು ಯಾರಿಗೆ, ನಿಮ್ಮ ಓಟು ಕೊಡಲಿಗೆ ಎಂದು ಚುನಾವಣಾ ಪ್ರಚಾರವನ್ನು ಭರ್ಜರಿಯಾಗಿ ಮಾಡುತ್ತಿದೆ. ಹಿರಿಯ ಮರಗಳೆಲ್ಲವೂ ಮುಗ್ಧತೆಯಿಂದ ಕೇಳಿಕೊಂಡು, ಹೌದು, ಆ ಕೊಡಲಿಯ ಹಿಂಭಾಗದಲ್ಲಿರುವ ಕೊಡಲಿಯ ಕಾವು ನಮ್ಮದೇ ಜಾತಿಯವ, ಅದಕ್ಕಾಗಿ ನಮ್ಮ ಓಟು ಕೊಡಲಿಗೆ ಎಂದು ಮಾತನಾಡಿಕೊಳ್ಳುತ್ತಿವೆ. ಆ ಮುಗ್ಧ ಮರಗಳಿಗೆ ಅರಿವೇ ಇಲ್ಲ, ಇದೇ ಕೊಡಲಿ ನಮ್ಮ ಸಂಹಾರಕ್ಕೆ ಕಾರಣವಾಗುತ್ತದೆ ಎಂಬುದು ಆ ಮುಗ್ಧ ಮರಗಳಿಗೆ ಅರಿವೇ ಇಲ್ಲ. ಈ ಕಾಡಿನಲ್ಲಿರುವ ಮರಗಳ ಪರಿಸ್ಥಿತಿ ಹಾಗೂ ನಾಡಿನಲ್ಲಿರುವ ನಮ್ಮ ಮುಗ್ಧ ಜನರ ಪರಿಸ್ಥಿತಿ ಬೇರೆ ಇಲ್ಲ. ಜಾತಿಯ ಆಧಾರದ ಮೇಲೆ ಮತಗಳನ್ನು ಹಾಕಿ ನಮ್ಮ ಜಾತಿಯವ ಎಂದು ನಂಬುತ್ತೇವೆ. ಆದರೆ ಅದೇ ವ್ಯಕ್ತಿಗಳು ತಮ್ಮ ಹೊಟ್ಟೆ, ತಮ್ಮ ಶ್ರೀಮಂತಿಕೆಗಾಗಿ ನಮ್ಮನ್ನು ಬಲಿ ಕೊಡುತ್ತಾರೆ. ಅದಕ್ಕಾಗಿ ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲರೂ ಎಚ್ಚೆತ್ತುಕೊಳ್ಳಬೇಕು. ಜಾತಿಯನ್ನು ನೋಡಿ ಓಟು ಹಾಕದೆ ಕೇವಲ ಯೋಗ್ಯ ವ್ಯಕ್ತಿಯನ್ನು ಆಯ್ಕೆ ಮಾಡಿ ನಮ್ಮ ಉದ್ಧಾರ ಹಾಗೂ ದೇಶದ ಉದ್ಧಾರಕ್ಕೆ ಕೈ ಜೋಡಿಸಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸಬೇಕು. ವಿಷಯಾಧಾರಿತ ಕತೆಗಳನ್ನು ಕೇಳುವುದಕ್ಕಾಗಿ ನಮ್ಮ ಚಾನಲ್ಗೆ ಭೇಟಿ ನೀಡಿ ಹಾಗೂ ಚಾನಲ್ ಇಷ್ಟವಾದರೆ, ಕತೆಗಳು ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.